बेळगावचा राजा सार्वजनिक गणेशोत्सव मंडळ, क्रांतिसेना पटेल चौक, चव्हाण गल्ली, बेळगाव. बेळगावचा राजा सार्वजनिक गणेशोत्सव मंडळ, क्रांतिसेना नाना पटेल चौक, चव्हाण गल्ली, बेळगाव. आपल्या बेळगावचे नूतन IGP Vikas Kumar sir यांचे सहर्ष स्वागत. बेळगावचे नूतन IGP Vikas Kumar sir यांच्या मंडळातर्फे हार्दिक हार्दिक स्वागत.
ಸರ್, ಇವಾಗ ಬೆಳಗಾವಿಯಲ್ಲಿ ಇವಾಗ ಈಗಾಗಲೇ ವಿಸರ್ಜನೆಗೋಸ್ಕರ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ತಾ ಇದೆ, ಏನಿಲ್ಲ?
ಬೆಳಗಾವಿ ಜಿಲ್ಲೆ ಅಥವಾ ನಮ್ಮ ಉತ್ತರ ವಲಯ, ನಾರ್ದರ್ನ್ ರೇಂಜ್ ಎಲ್ಲ ಕಡೆ ಈ ಒಂದು ನಮಗೆ ಗಣಪತಿ ದೊಡ್ಡ ಹಬ್ಬ. ಈ ಸಂದರ್ಭದಲ್ಲಿ ಎಲ್ಲ ಕಡೆ ಒಳ್ಳೆಯ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ತಾವೆಲ್ಲ ನೋಡ್ತಾ ಇರ್ಬೋದು. ಈಗ ನಾವು 7ನೇ ದಿವಸ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿ ಇವತ್ತು ಕೂಡ ಈಗ ವಿಸರ್ಜನೆ ಎಲ್ಲ ಕಡೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಸೌಹಾರ್ದ ಮತ್ತು ಯಾವ ರೀತಿಯಲ್ಲಿ ಕೋಆಪ್ರೇಷನ್ ಇರಬೇಕು ಎಲ್ಲ ಕಡೆಯಿಂದ, ಎಲ್ಲರ ಕಡೆಯಿಂದ ಆರ್ಗನೈಸ್ ಮಾಡಿಸ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆ ಅದು ಭಾಳ ಪ್ರೀತಿಯಿಂದ ಎಲ್ಲ ಕೈ ಜೋಡಿ ಸೇರಿಸ್ಬಿಟ್ಟು ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದಾರೆ. ಬಿಜಾಪುರ ಆಗಲಿ, ಬೆಳಗಾಂ ಆಗಲಿ, ಬಾಗಲಕೋಟೆ ಆಗಲಿ, ಗದಗ ಅಥವಾ ಧಾರವಾಡ ಆಗಲಿ. ಸೊ ಒಳ್ಳೆ ರೀತಿಯಲ್ಲಿ ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿ ಕೂಡ ಹಗಲು ರಾತ್ರಿ ಕೆಲಸ ಮಾಡಿಬಿಟ್ಟು ಇದು ಈ ಹಬ್ಬಕ್ಕೆ ಸಾರ್ಥಕವನ್ನು ಮಾಡ್ತಿದ್ದಾರೆ.
ಸರ್, ಇವಾಗ ಬೆಳಗಾವಿಗೆ ಈಗ ಗಣೇಶೋತ್ಸವ ಮಂಡಳಿಗಳಿಗೆ ಏನಾದರೂ ಸಮಯಗಳನ್ನು ವಿಸರ್ಜನೆಗೋಸ್ಕರ ಸಮಯ ನಿಗದಿಯನ್ನು ಏನಾದ್ರು ಮಾಡಲಾಗಿದೆ ಅಥವಾ ಏನಾದರೂ ನಿಯಮಗಳನ್ನು ಅವ್ರಿಗೆ ಇದನ್ನು ಮಾಡ್ತಾರೆ?
ಈ ಸಂದರ್ಭದಲ್ಲಿ ಪೀಸ್ ಕಮಿಟಿ ಮೀಟಿಂಗ್ನಲ್ಲಿ DC ಅವರು ಮತ್ತು SP ಅವರು ಎಲ್ಲ ಸೇರಿಸ್ಬಿಟ್ಟು ಎಲ್ಲರಿಗೆ ಕೂರಿಸ್ಬಿಟ್ಟು ಮಾತಾಡಿದ್ದಾರೆ. ಮಾತಾಡಿಬಿಟ್ಟು ಅವರು ಇದು ಅವ್ರ ಕೋಆಪರೇಷನಿಂದಲೇ ಇದು ಪ್ರತಿ ಆಲ್ಟರ್ನೇಟ್ ದಿವಸ ನಡೀತಾ ಇದೆ.
ಸರ್, ಬೆಳಗಾವಿ ಈ ಗಣೇಶೋತ್ಸವವನ್ನು ಯಾವ ರೀತಿ ನೋಡ್ತಾರೆ ಸರ್? ಯಾವ ರೀತಿ ಈ ಸಡಗರವನ್ನು ಯಾವ ರೀತಿ ಆನಂದಿಸ್ತಾ ಇದ್ದಾರೆ?
ಹಬ್ಬ ಅಂದರೆ ಹಬ್ಬ, ಹಬ್ಬಕ್ಕೆ ಹಬ್ಬ ಥರ ನೋಡಬೇಕು, ಬೇರೆ ಯಾವ ಥರ ನೋಡಲಿಕ್ಕಾಗಲ್ಲ. ಎಲ್ಲರ ಖುಷಿನೇ ಅದು.
ಸರ್, ಏನು ಬೆಳಗಾವಿ ಜನತೆಗೆ ತಮ್ಮಿಂದ ಏನಾದರೂ ವಿಶೇಷ ಸಂದೇಶವನ್ನು ಏನಾದ್ರು ಕೊಡ್ತಾರೆ?
ಹಬ್ಬ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿ, ಖುಷಿಯಾಗಿ ಮಾಡಿ, ಎಲ್ಲರಿಗೆ ಅನುಕೂಲ ಆಗಲಿ.